ನಮಸ್ಕಾರ ಸ್ನೇಹಿತರೆ, ಇವತ್ತ ಪ್ರೇಮ ಅನ್ನೋರ್ ಮನೆಯವ್ರದ್ದು ಹುಟ್ಟುಹಬ್ಬ ಇದೆ ಅಂತ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ್ರಿ. ಚಂದ್ರು ಸರ್, ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ.
ಹಂಗ ಪ್ರೇಮ ಅವ್ರದ್ದು ನಾಳೆ ಹುಟ್ಟುಹಬ್ಬ ಐತಂತ್ರಿ. ಪ್ರೇಮ ಅವ್ರಿಗೆ ನಿಮ್ಗೂ ಮುಂಚಿತವಾಗಿ ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮಿಬ್ಬರ ಜೀವನ ಯಾವಾಗಲೂ ಸುಖಕರವಾಗಿರ್ಲಿ ಅಂತ ಬಯಸ್ತೇನ್ರಿ.
ಏನ್ ಕೋಇನ್ಸಿಡೆನ್ಸ್ ಅಲ್ರಿ, ಗಂಡ ಹೆಂಡತಿ ಇಬ್ರದು ಬರ್ತಡೇ ಹಿಂದೆ ಮುಂದೆ ಐತಿ. ಆಯ್ತ್ರಿ, ಇವತ್ತಿನ ಕತಿ ಕಂಟಿನ್ಯೂ ಮಾಡೋಣ ಬರ್ರಿ.
ಏನ್ ಚಂದ ಪಿಕ್ ಬಂದೈತಲ್ಲ ಸೀತಾ?
ಹ್ಞೂ ರೀತಿ, ನನ್ಕರ ಇಲ್ಲಿ ಬಂದ್ರ ಹೋಗಕ ಮನ್ಸಾಗಂಗಿಲ್ಲ, ಹಂಗಾಕೈತ್ ನೋಡ್ರಿ.
ನಡಿ, ಹೊತ್ತಾಗೈತಿ, ಒಂದು ಮುಂಜಾನೆ ಬಂದೇವಿ. ಬುಟ್ಟಿ ತಗೋ, ಏನನ್ನ ಐತ್ ನೋಡ್ ತಗೊಂಡು ಮನಿಗೆ ಹೋಗೋಣ. ನಿನ್ ಮಗಾನು ಶಾಲೆಯಿಂದ ಬಂದಿರ್ತಾನೆ.
ಬಂದಿರ್ತಾನ್ರಿ, ಪ್ರೀತಿ ಅಕ್ಕ ಅದಾಳಲ್ಲ ನೋಡ್ಕೊಂತಿರ್ತಾಳ. ಬರ್ರಿ ಹಂಗಾರ ಹೋಗೋಣ.
ತಡಿಯಲ್ಲೇ, ಲಕ್ಷ್ಮಣ ಬರತ್ತಾಳ, ಆಕಿನ ಹತ್ರ ಒಂದಿಟ್ ಮಾತಾಡಿ ಬರ್ತಾನಂತ ತಡಿ. ನೀ ಹೋಗಿರ, ಹೋಗಿ ಅವು ಏನ್ ಬುತ್ತಿ ಗಂಟೆ ಐತ್ ನೋಡ್ ತಗೊಂಬಾ. ಎಲ್ಲ ಕೆಲಸ ಆಗೈತಿ ಇವತ್ತು ಹೊಲ್ದಾಗಿಂದ?
ಎಲ್ಲ ಆಗೈತ್ರಿ ಅತ್ತಿ, ಒಂದಿಟ್ಟು ಕಾಯಿಪಲ್ಲೆನೂ ಎಲ್ಲ ಹರ್ಕೊಂಡೇನ್ರಿ, ಸೊಪ್ಪು ಬಿಡಿಸ್ಕೊಂಡೇನ್ರಿ. ನಾ ಎಲ್ಲ ಹಂಗಾರ ಗಂಟು ಕಟ್ಟಿ ಎಲ್ಲ ತಯಾರಿ ಮಾಡ್ಕೊಂತೀನಿ ತೋರಿ, ಬ್ಯಾಗ್ದಾಗ ಅದು ತುಂಬ್ಕೊಂಡು ನೀವು ಲಕ್ಷ್ಮವ್ರಿಗೆ ಮಾತಾಡ್ಸ್ ಬರ್ರಿ.
ನಡಿ ಹಂಗಾರ ಬಂದೆ. ಏ ಲಕ್ಷ್ಮವ್ವ, ಏ ಲಕ್ಷ್ಮವ್ವ, ಬಾರ ಇಲ್ಲೇ. ಏನ್ ಈ ಹುಡುಗಿ ಕರೆದ್ರನ ಕೇಳವಲ್ದು. ಓಯ್ ಏ ಹುಡುಗಿ ಲಕ್ಷ್ಮವ್ವ.
ಅಯ್ಯ ಶಾರಕ, ನೀನ ಬಾ.
ಯವ್ವ ರೋಜ್ಜೈತ್ವಾ, ತಡಿವಾ.
ಹಂಗ ನೋಡ್ಕೊಂಡ್ ಬಾ, ಇಲ್ಲಿ ಏನ್ ಆಗಂಗಿಲ್ಲ.
ಬಂದು ತಡಿವಾ, ಇಲ್ಲ ನೀನ ಇತ್ತಾಗ ಬರ್ತೀಯನ?
ಏ ಹೊತ್ತು ಮುಳುಗಾಕತೈತಿ, ಬಾರೇ ಬಾ.
ಬಂದು ತಡಿವಾ.
ಅಕ್ಕ, ಅವ್ರು ಮತ್ತೆ ನಿನ್ನ ನೋಡಾಕ ಮನೆಗೆ ಯಾವಾಗ ಬರ್ತಾರಂತ? ನಾನು ನಾಳೆನ ಬಾ ಅಂತ ಹೇಳೇನಿ. ಅಂದ್ರೆ ಇನ್ನೂ ಗ್ಯಾರಂಟಿ ಇಲ್ಲ? ಗ್ಯಾರಂಟಿನ ಐತಿ, ಆದ್ರ ಕೊನೆ ಮೂಮೆಂಟ್ನಾಗ ಏನ್ ಬರ್ತೈತೆ ಯಾರಿಗೆ ಗೊತ್ತು, ಹೌದಲ್ಲ? ಮತ್ತೇನಾರ ಕೆಲಸ ಬಂದು ನಾಳೆ ಬಿಟ್ಟು ನಾಳದ್ ಬರ್ತೇವೆ ಅಂದ್ರೆ ಏನ್ ಮಾಡೋದು? ಈಗ ಅದಕ್ಕೆ ಅವಾಗ ಹೇಳಿಟ್ಟೇನಿ, ಏನ್ ಮಾಡ್ತಾಳ ನೋಡ್ಬೇಕು. ಮತ್ತೆ ಅವ್ರಿಗೆ ನಾಳೆ ಬಂದ್ರೆ ಮತ್ತೆ ನಾಲ್ಕು ಲಕ್ಷ ರೂಪಾಯಿ ಒಂದು ಸರ ಕೊಡ್ಬೇಕು. ಏನು ನಾಲ್ಕು ಲಕ್ಷ ರೂಪಾಯಿನಾ? ಹ್ಞೂ, ನಾಲ್ಕು ಲಕ್ಷ ರೂಪಾಯಿ ಕೇಳಾರ ಅವ್ರ ಕೆಲ್ಸಕ್ಕ. ಕೆಲ್ಸಕ್ಕ ಮತ್ತೆ ಬೆಳಗ್ಗೆ ನೋಡಿದ್ರೆ ಅವ್ವನ್ ಮುಂದೆ ಅವ್ರಿಗೆ ಫಾರಿನಿಗೆ ಹೋಗಾಕ ಅಲ್ಲಿ ಕೆಲ್ಸದ ಸಲುವಾಗಿ ನಾಲ್ಕು ಲಕ್ಷ ರೂಪಾಯಿ ಕೇಳಾರ ಅಂತ, ಅಂದ್ರೆ ನಾಲ್ಕು ಲಕ್ಷ ಅಲ್ಲ ಒಟ್ಟು ರೊಕ್ಕ ಕೇಳಾರ ಅಂತ ಅಂದೆವ. ನೋಡಿದ್ರೆ ಈಗ ನಾಲ್ಕು ಲಕ್ಷ ರೂಪಾಯಿ ನಾಯಕ ಅದು ಎಲ್ಲಿ ಕೆಲ್ಸಕ್ಕ? ನೀನೊಬ್ಬಕಿ ಹುಂಬಿದ್ದಂಗ ಅದಿದ್ ನೋಡು, ನಿನಗೇನೇನು ಗೊತ್ತಾಗಂಗಿಲ್ಲ. ಫಾರಿನ್ನಾಗ ನಾಲ್ಕು ಲಕ್ಷ ರೂಪಾಯಿ ಅಂದ್ರೆ ಎಷ್ಟು ಅಂತ ತಿಕ್ಕೊಂಡಿದ್ದಿ? ಇಲ್ಲೇ ನಾಲ್ಕು ಲಕ್ಷ ರೂಪಾಯಿ ಅಂದ್ರೆ ನಾಲ್ಕು ಲಕ್ಷ, ಅಲ್ಲೇ ನಾಲ್ಕು ಲಕ್ಷ ಅಂದ್ರೆ ಅಂತ ಏನಂತ ಮಾಡಿದಿ ನೀನು? ಆಸ್ಟ್ರೇಲಿಯಾದ ಇಲ್ಲಿಕ್ಕಿಂತ ಭಾಳ ರೇಟ್ ಐತಿ. ಒಂದ್ ಡಾಲರಿಗ ಏನೇ ಇಲ್ಲ ಅಂದ್ರೂ ಐವತ್ತು ಅರವತ್ತು ರೂಪಾಯಿ ಐತಿ ಗೊತ್ತೇನ? ಹಂಗೆ ಹೇಳ್ಬೇಕಂದ್ರ ದಿನದಿಂದ ದಿನಕ್ಕೆ ಬದಲಾಗ್ತಿರ್ತೈತಿ. ಒಂದಿನ ಐವತ್ತಾರು ಇರ್ತೈತಿ, ಒಂದಿನ ಐವತ್ನಾಲ್ಕು ಇರ್ತೈತಿ, ಐವತ್ತೆಂಟು, ಐವತ್ತೆರಡು, ಹಿಂಗೆ ದಿನ ಏರೋದು ಇಳಿಯೋದು ಇರ್ತೈತಿ ಗೊತ್ತೇನ? ಮತ್ತೆ ಇವತ್ತಿಂದ ಎಷ್ಟೈತೆ ನನಗೂ ಗೊತ್ತಿಲ್ಲ. ಲೆಕ್ಕ ಹಾಕು, ಒಂದು ಡಾಲರ್ ಅಂತ ಅಂದ್ರೆ ಇಲ್ಲಿ ಐವತ್ತು ರೂಪಾಯಿ ಅಗದಿ ನಾ ಕಮ್ಮಿ ಹಿಡ್ದಿದ್ದು. ಮತ್ತು ಯು ಎಸ್ ಡಾಲರ್ ಅಂದ್ರೆ ಎಂಬತ್ತು ಎಂಬತ್ತೈದು ರೂಪಾಯಿ ಇರ್ತೈತಿ. ಅದು ದಿನ ಏರೋದು ಇಳಿಯೋದು ಆಗ್ತಿರ್ತೈತಿ. ಹೋಗ್ಲಿ ಬಿಡುವ, ನನಗಂತೂ ಒಂದು ಗೊತ್ತಾಗಂಗಿಲ್ಲ. ನೀ ಬಲ್ಲ ಅವು ಬಲ್ಲ, ಇಸ್ಕೊಳಕಿ ನೀನು, ತಗೊಳ್ಳೋರು ಅವ್ರು, ಕೊಡೋರು ಅವ್ವ, ನಂದೇನ್ ಮಧ್ಯ. ಹ್ಮ್ ನೀ ಸ್ವಲ್ಪ ಸುಮ್ಮನೆ ಇದ್ಬಿಡು, ನಂದೆಲ್ಲ ಗೊತ್ತೈತಿ ಎಲ್ಲ ಏನೇನು ಇಸ್ಕೋಬೇಕಂತಂದೇಳಿ. ಅಂದಂಗ ನೀ ಯಾಕೆ ಇಷ್ಟ ಅರ್ಜೆಂಟ್ ಮಾಡಾತಿದಿ? ಯಾಕ ನಾ ಇಲ್ಲಿರೋದು ನಿನಗೇನಾರು ತ್ರಾಸ ಆಕತೈತ ಏನ್? ನನ್ನ ಮೊದ್ಲು ಮನೆಯಿಂದ ಹೊರಗೆ ಹಾಕ್ಬೇಕು? ಯವ್ವ, ನೀ ಮನ್ಯಾಗಿದ್ರೇನ ಎಲ್ಲಿದ್ರೆ ನನಗೇನಾಗಬೇಕಾಗೈತಕ್ಕ? ಮತ್ತೆ ನಾನು ಹೋಗ್ಬೇಕಲ್ಲ, ಬಂದ್ ಎಷ್ಟು ದಿವಸ ಆತು? ನನ್ನ ಗಂಡನ ಮನ್ಯಾಗ ಕರ್ಯಾಕತ್ತಾರಲ್ಲೇ, ನನ್ನ ಮಕ್ಕಳಿಗೂ ಶಾಲೆ ಚಾಲು ಆಗ್ಯಾವ. ಮತ್ತೆ ಒಂದೇ ದಿವಸದಿಂದನ ಎಲ್ಲ ಚಂದಾಗಿ ಹೇಳ್ಕೊಟ್ರೆ ಓದೋದು ಬರೆದು ಮಾಡ್ತಾರ. ನೋಟ್ಸಿಗೆಲ್ಲ ಕವರ್ ಹಾಕೋದು, ಅವು ಸ್ಟಿಕ್ಕರ್ ಹಚ್ಚೋದು ಎಲ್ಲ ಮಾಡ್ಕೊಡ್ಬೇಕು, ಹೆಸರು ಬರೆದು. ಯಾಕೆ ಅವ್ರು ಮಾಡ್ಕೊಳ್ಳಲ್ಲೇನ?
ಮಾಡ್ಕೊಂತಾರ, ದೊಡ್ಡವರಿದ್ರೆ ಒಂದಿಷ್ಟು ನೀಟಾಗಿ ಮಾಡ್ಕೊಡ್ಬೋದಲ್ಲ. ಆಮೇಲೆ ದಿನ ಓದೋದು ಬರೆದು ಮಾಡಿದ್ರೆ ಅವ್ರು ಚಲೋತ್ನೆ ಮಾರ್ಕ್ಸ್ ತೆಗಿತಾರ. ಇಲ್ಲ ಅಂತ ಅಂದ್ರೆ ಏನು ಪಾಪ ಅವಕ್ಕ ಏನು ಗೊತ್ತಾಗಬೇಕಿನ್ನು ಸಣ್ಣ ಓದಾವು. ಏನ ನಮ್ಮತ್ತಿ ಚಲೋ ಅದಾರ, ಡಬ್ಬಿ ಅದು ಮಾಡಿ ಕಟ್ತಾರ. ಹಂಗಂತೇಳಿ ನಾ ಮನ್ಯಾಗ ಬಿಟ್ಟು ಭಾಳ ದಿವಸ ಇಲ್ಲೇ ಇದ್ರೆ ಏನಾಗಬೇಕದು? ಅಂದ್ರೆ ಯಾರು ಇಲ್ಲ ಕೆಲ್ಸಕ್ಕೆ, ಮನಿ ಕೆಲ್ಸಕ್ಕೆ ಬರ್ತಾಳ, ಅಡ್ಗೆದು ನಾವ ಮಾಡ್ಬೇಕಲ್ಲಕ್ಕ. ತೀರಾ ಅಷ್ಟು ಮಾಡಿಲ್ಲ ಅಂದ್ರೆ ಹೆಂಗೆ ಹೇಳಿ ನೋಡೋಣ. ಮತ್ತೆ ನಮ್ಮ ಮನ್ಯಾಗೂ ಕೇಳಾಕತ್ತಾರ, ಮತ್ತೆ ನಿಂದು ಹಿಂಗೈತಿ ಅನ್ನೋದಕ್ಕೆ ಇನ್ನೊಂದ್ ಎರಡು ದಿವ್ಸ ಮುಂದೆ ಹಾಕೇನಿ. ಈಗ ನಾ ಹೇಳ್ದೆ ಅಂದ್ರೆ ಅವ್ರು ಬರ್ತಾರ ಕರ್ಕೊಂಡು ಹೋಗಾಕ, ಅದಕ್ಕೆ ಕೇಳಿದೆ. ಮತ್ತೆ ಮತ್ತೆ ಈಗ ಬರಂಗಿಲ್ಲ ಅಂದ್ರೆ ಮತ್ತೆ ನಾ ಅವ್ರಿಗೆ ನಾಳೆ ಅದು ಬಂದು ಕರ್ಕೊಂಡು ಹೋಗ್ರಿ ಅಂತ ಹೇಳ್ಬಿಡ್ತೇನೆ. ನನಗಂತೂ ಈ ಬಸ್ನಾಗ ಲಗೇಜ್ ಅದು ಹೊತ್ಕೊಂಡು ಹೋಗಕ್ ಆಗಂಗಿಲ್ವಾ? ಏನೋ ಇನ್ನೂ ಬಸ್ನಾಗ ಅಡ್ಡಾಡ್ತಿ? ಮತ್ತೆ ಬಸ್ ಇಲ್ದ ಮತ್ತೆ ಏನಾದ್ರ ಅಡ್ಡಾಡ್ಬೇಕಕ್ಕ? ನಿಮ್ದು ಕಾರ್ ಇಲ್ಲ? ಕಾರ್ ಐತಿ, ಆರ ಇಟ್ಕೊ ಇಟ್ಕೊ ಏನು ತೊಗೊಂಡು ಅಡ್ಡಾಡ್ದ್ವಾ ಇವಾ, ಚಲೋ ಅಲ್ಲದು, ಪೆಟ್ರೋಲ್ ತುಸ ಖರ್ಚಾಕೈತೇನ? ಹೌದು, ಈಗ ನೀನು ಯಾರನ್ನ ಮಾಡ್ಕೊಳಕತ್ತೀನಿ ಅಂತೆಲ್ಲ, ಅವ್ರ ಹತ್ರ ಕಾರ್ ಐತೆನಾ? ಹ್ಞೂ ಕಾರ್ ಐತಿ, ಭಾಳಷ್ಟು ರೊಕ್ಕನೂ ಐತಿ ಗೊತ್ತೇನ? ಹೌದಾ, ರೊಕ್ಕ ಆಯ್ತಾ? ಮತ್ತೆ ರೊಕ್ಕ ಐತ್ರ ಮತ್ತೆ ನಿನ್ನ ಹಂತಲ್ಲಿ ಯಾಕೆ ಕೆಲ್ಸಕ್ಕೆ ರೊಕ್ಕ ಕೇಳಕತ್ತಾರ ಅವರು? ರೊಕ್ಕ ಅವರು ನನ್ನ ಹಂತಲ್ಲಿ ಕೇಳಿಲ್ಲ, ಅವ್ರ ಹತ್ರ ಈಗ ಇಲ್ಲಿ ಆಲ್ರೆಡಿ ಕೆಲಸ ಐತಿ, ಚಲೋ ಕೆಲಸನ ಐತಿ. ನಾನು ಅವ್ರ ಹತ್ರ ಮಾತಾಡಿದೆ. ಈಗ ಹೋಗ್ಬೇಕಿ ನನ್ನ ಹುಡುಗ ಬರಕತ್ತ ಅಂದ್ರ ನೀವು ಮತ್ತೆ ಫಾರಿನ್ ಒಳಗಡೆ ಹೋಗಿ ಸೆಟ್ಲ್ ಆಗ್ಬೇಕಲ್ಲ, ಮತ್ತೆ ಏನು ಪ್ಲಾನ್ ಮಾಡಿರಿ ಅಂತಂದೆ. ನನ್ನ ಉದ್ದೇಶನೂ ನಾನು ಅಲ್ಲೇ ಸೆಟ್ಲ್ ಆಗ್ಬೇಕಂತ ಹೇಳಿ ಹಾಗಾಗಿ ಹಿಂಗೆ ಹೋದೆ. ಅದಕ್ಕೆ ಅವರು ಕೆಲಸ ಇಲ್ಲ, ಮೊನ್ನೆ ಒಂದು ಇಂಟರ್ವ್ಯೂ ಕೊಟ್ಟಿದ್ದೆ, ಅಲ್ಲೇ ಎಷ್ಟೋ ದುಡ್ಡು ಕೇಳಿದ್ರಂತ. ಅದು ಇಂಡಿಯನ್ ರುಪೀಸ್ ಒಳಗೆ ಅಂದ್ರೆ ಇಂಡಿಯನ್ ಕರೆನ್ಸಿ ಒಳಗಡೆ ನಾಲ್ಕು ಲಕ್ಷ ರೂಪಾಯಿ ಆಕೈತಿ. ಹಾಗಾಗಿ ಮತ್ತೆ ನಾನು ನಾನಾ ಜೋಡಿಸ್ಕೊಟ್ರೆ ಮತ್ತೆ ಆ ಕೆಲ್ಸಕ್ಕೆ ಹೋಗ್ತಾರಲ್ಲ, ಮಂತ್ಲಿ ಸ್ಯಾಲ್ರಿನೂ ಚಲೋ ಐತಿ, ಅದಕ್ಕೆ ಹಂಗಂದಿದ್ದು. ಅಕ್ಕ ಅಲ್ಲೂ ರೊಕ್ಕ ಕೇಳ್ತಾರ ಕೆಲ್ಸಕ್ಕೆ? ನೀನೊಬ್ಬಕಿ ನಿನಗೇನೇನು ಗೊತ್ತಿಲ್ಲ, ಹೋಗ್ಲಿ ನೀ ಕೆಲ್ಸಕ್ಕೆ ಹೋಗ್ಯಾರ ಗೊತ್ತೈತೇನ? ಸುಮ್ಮನೆ ಏನೇನಾರ ಮಾತಾಡಬೇಡ ನೀನು, ಹೊರಗಿನ ಪ್ರಪಂಚ ನಿನಗೇನು ಗೊತ್ತೈತೇನ? ಹೋಗ್ಲಿ ಬಿಡುವ ನಿಮ್ಮ ಮನೆ ವಿಷಯ ನನಗೆ ಅದಕ್ಕೆ ಅಂದಂಗ. ಮತ್ತೆ ನೋಡು, ನಾಳೆ ಮತ್ತೆ ಬರ್ತಾರಂದ್ರೆ ನಾಳೆ ಮನ್ಯಾಗ ಇರ್ತೇನೆ, ಇಲ್ಲ ಅಂತಂದ್ರೆ ಅವ್ರಿಗೆ ಬಂದು ಕರ್ಕೊಂಡು ಹೋಗಂತೇನೆ. ಅಲ್ಲ ಅಕ್ಕಂದು ಹಿಂಗೆ ಹುಡುಗ ನೋಡಕ್ ಬರ್ತಾರಂತಂದ್ರೆ ನಿನಗೇನು ಖುಷಿ ಇಲ್ಲೇನ? ನೋಡಕ್ ಹಂಗ ಮನೆಗೆ ಹೋಗಕ ನಿಂತ್ಬಿಟ್ಟಿಯಲ್ಲ. ಹೋಗುವಂತಿ ತಗೋ, ಒಂದೆರಡು ದಿವ್ಸ ಇರು, ನೀ ಇದ್ದೆ ಅಂದ್ರೆ ನನಗೂ ಒಂದಿಟ್ಟು ರೆಡಿ ಆಗಕ್ಕದು ಚಲೋ ಆಗ್ತೈತಿ. ಹ್ಞೂ ಆ ತಗೋ, ಇನ್ನೊಂದೆರಡು ದಿವ್ಸ ಬಿಟ್ಟು ಅವ್ರಿಗೆ ಕರ್ಕೊಂಡು ಹೋಗಿ ಕೇಳ್ತೀನಿ. ಮತ್ತೆ ನಾಳೆ ಬರ್ತಾರೆ ಇಲ್ಲ ಅಂತಂದೇಳಿ ನನಗೆ ಹೇಳಿದ್ರೆ ಮನ್ಯಾಗ ಒಂದು ಸ್ವಲ್ಪ ಅವ್ರು ಬಂದವ್ರಿಗೆ ನಾಷ್ಟ ಚಾ ಜ್ಯೂಸು ಪಾಸು ಏನಾರ ತಯಾರಿ ಮಾಡ್ಕೊಡಕ್ ಬರ್ತೈತಂತ. ಬೆಳಗ್ಗೆದ್ದು ಅಪ್ಪಗೆ ಏನಾರ ಬೇಕಾಗಿದ್ದು ಹೇಳಿದ್ರೆ ತಂದು ಕೊಡ್ತಾನ. ಹ್ಞೂ ಆ ತಗೋ, ನಾ ಒಂದ್ಸರಿ ಫೋನ್ ಮಾಡಿ ಮಾತಾಡಿ ನಿನಗೆ ಕನ್ಫರ್ಮ್ ಮಾಡ್ತೇನೆ. ಹ್ಞೂ ಫೋನ್ ಹಚ್ಚಿ ಕೇಳು. ಯವ್ವ ನಂದು ಇಯರ್ ಬಡ್ಸ್ ಎಲ್ಲ ಐತೆ ಅನ್ವಾ? ಅಲ್ಲೇ ನಿನ್ನ ಕಿವ್ಯಾಗ ಐತೆ ನೋಡಿ ಮಾತಾಡ. ಹೌದಲ್ಲ, ಕಿವ್ಯಾಗಿನ ತೆಗ್ದೇ ಇಲ್ಲ ನೋಡಿ ನಾನು, ತಡಿ. ಹ್ಞೂ ಫೋನ್ ಹತ್ತ ತಡಿ, ರಿಂಗ್ ಹಾಕತೈತಿ ಅತ್ಲಿ. ಹಲೋ.
ಹಾಂ ಸುಮಾ ಹೇಳು. ಇದ ಈಗಾರ ಮಾತಾಡಿದ್ದಿ ಆಗಲೇ ಮತ್ತೆ ನಂದು ನೆನಪಾತ?
ಹ್ಞೂ ಹೆಂಗೆ ನಿಮ್ಮನ್ನು ಮರೀಲಿ?
ಓ ಖರೇನ ಅಷ್ಟು ಮಿಸ್ ಮಾಡ್ಕೊಳತ್ತಿ ನಂಗೆ?
ಇಲ್ಲಪ್ಪ, ನಾನೇ ನಿಮ್ಮನ್ನ ಮಿಸ್ ಮಾಡ್ಕೊಳತಿಲ್ಲ.
ಏನೋ ಮಿಸ್ ಮಾಡ್ಕೊಳತ್ತಿಲ್ಲ?
ಅಂದ್ರೆ ನೀವು ಯಾವಾಗಲೂ ನನ್ನ ಮನ್ಸೊಳಗಡೆ ಇರ್ತೀರಿ, ಹಂಗಿದ್ದಾಗ ಮತ್ತೆ ಮಿಸ್ ಮಾಡ್ಕೊಳ್ಳೋ ಚಾನ್ಸ್ ಎಲ್ಲಿ ಬರ್ತೈತಿ? ಯಾಕ ನಾ ಏನು ಕೇಳಕ್ಕೆ ಹೇಳೇನಿ ಅದನ್ನ ಮಾತಾಡ, ಅದನ್ನ ಬಿಟ್ಟು ಏನಾರ ಮಾತಾಡಕತ್ತಾಳ ಈಕಿ.
ಓ ಹೌದಾ? Wow, so nice of you. Really I am very happy.
ಓ ಹಂಗಲ್ಲ, ನೀವು ಹ್ಯಾಪಿ ಅಂದ್ರಲ್ಲ ಅದಕ್ಕೆ ಕೇಳಿದೆ, ಯಾಕೆ ಹ್ಯಾಪಿ?
ಯಾಕೆ ಹಿಂಗೆ? ಅಂದರೆ ನಿನ್ನಂಥ ಹೆಂಡತಿನ ಪಡೆಯಕತ್ತೀನಲ್ಲ ಅದಕ್ಕೆ ಹ್ಯಾಪಿ. ಇಷ್ಟೆಲ್ಲ ನನ್ನನ್ನು ಕೇರ್ ಮಾಡಾತಿದ್ದಿ, ಯಾವಾಗಲೂ ಮನ್ಸೊಳಗಡೆನೆ ಇಟ್ಕೊಂಡೇನಿ, ಹೆಂಗೆ ಮಿಸ್ ಮಾಡ್ಕೊಳ್ಳಿ ಅಂತೆಲ್ಲ ಮಾತಾಡ್ತಿದ್ದಿ. ನಿಜವಾಗ್ಲೂ ನಿನ್ನಂಥ ಹುಡುಗಿನ ಪಡೆಯೋದ್ರ ಸಲುವಾಗಿನ ನನಗೆ ಇಷ್ಟು ದಿವಸ ವೇಟ್ ಮಾಡ್ಬೇಕಾಯ್ತಾ ಏನಪ್ಪ. ನನ್ನ ಮೊದಲನೇ ಹೆಂಡ್ತಿನೂ ಚೆನ್ನಾಗೇ ಇದ್ಲು, ಆದ್ರೆ ಆಕೆ ಸತ್ ಮೇಲೆ ನನಗೆ ಎರಡನೇ ಮದುವೆ ಮಾಡ್ಕೋಬೇಕಂತ ಅನಿಸ್ಲೇ ಇಲ್ಲ. ಏಳೆಂಟು ವರ್ಷದಿಂದ ಯಾರು ಏನು ಹೇಳಿದ್ರು ಮದುವೆ ಮಾಡ್ಕೊಳತ್ತಿದ್ದಿಲ್ಲ. ಆದ್ರೆ ನೀನು ಮೀಟ್ ಆದ್ಮೇಲಿಂದ ನನಗೆ ಯಾಕೋ ನಿನ್ನ ಮದುವೆ ಆಗ್ಬೇಕು, ನಿನ್ನ ಜೊತೆಗೆ ಇರ್ಬೇಕು ಅಂತ ಫೀಲ್ ಬರತ್ತ. ಅದಕ್ಕೆ ನಾನು ಮದುವೆ ಪ್ರಪೋಸಲ್ ಇಟ್ಟೆ.
ಯಾಕ ಏನು ಪುರಾಣ ಹೇಳ್ಕೊಂಡು ಕುಂತೀಯ? ಇದ್ದಿದ್ದು ಮಾತಾಡಿ ಫೋನ್ ಇಡು, ನಂಗೆ ನಿದ್ದೆ ಬರಾತೈತಿ. ಹೋಗ್ಲಿ, ನಾ ಏನು ಹೇಳೇನಿ ಅದನ್ನು ಕೇಳಿ ಮುಂದೆ ಬೇಕಾದ್ರೆ ಮಾತಾಡಿ ನಾ ಮಕ್ಕೋತೇನೆ. ಅಂದಂಗೆ ನಾನು ಎದಕ್ಕೆ ಕಾಲ್ ಮಾಡಿದೆ ಅಂದ್ರೆ ನಿಮ್ಗೆ, ಅದು ನಾಳೆ ನೀವು ಬರಾತಿರ್ಲ?
ನಾಳೆ? ಹಾಂ, ಬರಾತೀನಿ.
ಓ ಹೌದಾ? ಅಂದ್ರೆ ನಮ್ಮ ಮನ್ಯಾಗೆಲ್ಲ ಹೇಳಿ ನಾನು ನೀವು ಬರ್ತೀರಿ ಅಂತಂದು ಹೇಳಿ. ಮತ್ತು ನಾಳೆ ನೀವು ಯಾರು ಬರ್ತೀರಿ, ಎಷ್ಟೊತ್ತಿಗೆ ಬರ್ತೀರಿ, ಹೆಂಗೆ ಬರ್ತೀರಿ?
ಹಾಂ, ವೇಟ್ ವೇಟ್, ಸ್ವಲ್ಪ ಸಮಾಧಾನ ಇರಲಿ, ಸ್ವಲ್ಪ ಉಸಿರಾಡೋ ಟೈಮ್ ತಗೋ. ನಾಳೆ ನಾನು ನಾನು ನಮ್ಮ ತಾಯಿ ಇಬ್ರು ಬರ್ತೀನಿ ನೋಡು.
ಇಬ್ಬರು ಬರ್ತೀರಿ, ಮತ್ತು ಬೇರೆ ಯಾರೂ ಇಲ್ಲ?
ಅಂದ್ರೆ ನಾವೀಗ ಯಾರಿಗೂ ಅಷ್ಟೊಂದು ನ್ಯೂಸ್ ಮಾಡಕ್ಕೆ ಹೋಗಂಗಿಲ್ಲ. ನಾನು ನಮ್ಮ ಮಮ್ಮಿ ಇಬ್ರು ಬರ್ತೀವಿ. ಎಲ್ಲ ಒಪ್ಪಿಗೆ ಆತಂದ್ರೆ ಸ್ವಲ್ಪ ಮದ್ವಿಗೆ ಕರೆಯೋಣ ಅಂತ.
ಓ ಮದ್ವಿಗ ನಮ್ಮ ಮನ್ಯಾಗ ಮದ್ವೆ ಸ್ವಲ್ಪ ರಿಜಿಸ್ಟರ್ ಮ್ಯಾರೇಜ ಮಾಡ್ಕೊಂಬಿಡೋಣ ಅಂತ ಹೇಳತ್ತಾರ. ಅಂದ್ರೆ ನಂದು ನಿಮ್ಗೆ ಗೊತ್ತೈತಲ್ಲ ಪರಿಸ್ಥಿತಿ, ಎಲ್ಲಾರನ್ನೂ ಕರೆದು ಮದ್ವೆ ಮಾಡ್ಕೊಳ್ಳೋ ಥರ ಇಲ್ಲ. ಅದಕ್ಕೆ ಅಂದ್ರೆ ಅರ್ಥ ಮಾಡ್ಕೊಂತೀರಂತ ಅನ್ಕೊಂಡೇನಿ.
ಹಾಂ, ಓಕೆ ಓಕೆ, ಪರವಾಗಿಲ್ಲ ಬಿಡು. ಅಲ್ಲೇ ಬೇಕಂದ್ರೆ ನೀನು ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಬರ್ತೇವೆ ಅಂತ ಇಟ್ಕೋ. ದೇವಸ್ಥಾನದಾಗ ಮದುವೆ ಮಾಡ್ಕೊಳ್ಳೋಣ. ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು, ಅಂದ್ರೆ ರಿಜಿಸ್ಟರ್ ಮಾಡ್ಕೊಂಡು ಬೇಕಂದ್ರೆ ಇಲ್ಲಿ ಬರ್ತೇವಲ್ಲ, ಬಂದಮೇಲೆ ಇಲ್ಲೇ ರಿಸೆಪ್ಷನ್ ಇಟ್ಕೊಳ್ಳೋಣ ತಗೋ ನಮ್ಮ ಮನೆಯೊಳಗೆ.
ಹಾಂ, ಹಂಗೆ ಮಾಡೋಣ ಬೇಕಂದ್ರೆ.
ಹ್ಞೂ ಸರಿ ತಗೋ ಸುಮಾ, ಈಗ ಟೈಮ್ ಆಗೈತಿ. ಮತ್ತು ಬೆಳಗ್ಗೆ ಅಲ್ಲಿ ನಿಮ್ಮ ಮನೆಗೆ ಬರಬೇಕಲ್ಲ, ನಾನು ಏನೂ ರೆಡಿ ಮಾಡ್ಕೊಂಡಿಲ್ಲ. ಇವತ್ತು ಕೆಲಸದಿಂದ ಬರೋದ ಲೇಟ್ ಆಯ್ತು. ಮತ್ತು ಈಗ ಜಲ್ದಿ ಮಲಗಿದೆ ಅಂದ್ರೆ ಬೆಳಗ್ಗೆ ಜಲ್ದಿ ಎದ್ದು ಬರಕ್ಕೆ ಚಲೋ ಆಕೈತೆ ನಮಗೂ.
ಹಾಂ ಸರಿ ಸರಿ ಆಯ್ತು ರೀ, ಹಂಗೆ ಮಾಡಿರಿ. ಬೆಳಗ್ಗೆ ಹಂಗಾರೆ ಒಂದು ಎಷ್ಟು ಗಂಟೆಗೆ ಬರ್ತೀರಿ ಅಂದ್ರೆ ನಮ್ಮ ಮನ್ಯಾಗ ಹೇಳಿದ್ರೆ ರೆಡಿ ಮಾಡ್ಕೊಂಡು ಕಾಯ್ತಿರ್ತೇವೆ ಅದಕ್ಕೆ.
ಒಂದು ನೋಡ್ತೀನಿ, ನಮ್ಮ ಮಮ್ಮಿ ಎಷ್ಟೊತ್ತಿಗೆ ಬರೋಣ ಅಂತಾರ, ಅದೇನೋ ಮುಹೂರ್ತ ಎಲ್ಲ ನೋಡ್ತಾರಲ್ಲ, ಟ್ವೆಲ್ ಓ ಕ್ಲಾಕ್ ಒಳಗಡೆನೇ ಬರೋದಾಗ್ಬೋದು.
ಸರಿ ಆಯಿತು, bye, good night.
Good night, take care.
ನೋಡ್ವಾ, ನಿನ್ನ ಸಲುವಾಗಿ ಮಾತಾಡಿದೆ, ನಾಳೆ ಬರ್ತಾರಂತ ತಗೋ. ಅಲ್ಲಕ್ಕ, ಅದೇನೋ ರಿಜಿಸ್ಟ್ರು ದೇವಸ್ಥಾನ ಏನೇನೋ ಅನ್ನಕತ್ತಿದ್ದೆಲ್ಲ. ಅಯ್ಯೋ, ಅದು ಒಂದು ಕನ್ಫ್ಯೂಸ್ ಆತ್ವ ಮಾತಾಡ್ಬೇಕಾರ. ಅವರು ಸ್ವಲ್ಪ ಜೋರಾಗಿ ಮದುವೆ ಮಾಡ್ಕೊಳ್ಳೋಣ ಅಂತ ಅಂದ್ರೆ, ಮತ್ತೆ ಇಲ್ಲೇ ಅವ್ವ ಅದು ಯಾರನ್ನೂ ಕರೆಯೋದು ಬೇಡ ಅಂದಿದ್ರು ಅವತ್ತ. ಹ್ಞೂ ಅಂದ್ರೆ ಯಾರಿಗೂ ಸುದ್ದಿ ಹತ್ತಿಲ್ಲಲ್ಲ ಈಗ ನಿಂದು ಹಿಂಗಾಗಿದ್ದ. ಮತ್ತೆ ಈಗ ಜೋರ್ ಮದುವೆ ಮಾಡ್ರೆ ಎಲ್ಲರಿಗೂ ಗೊತ್ತಾಗೇ ಬಿಡ್ತೈತಿ. ಅದಕ್ಕೆ ಸಂಕ್ಷಿಪ್ತ ಈ ಬಾಜು ಮನೆ ಅಜ್ಜಿ ಬರ್ತಾಳಲ್ಲ, ಆಕಿ ರಂಗಮ್ಮಜ್ಜಿ, ಮತ್ತು ನಮ್ಮ ಮನ್ಯಾಗಿನ ಮಂದಿ, ಮತ್ತೆ ಯಾರನ್ನ ಕರಿತೀರಿ ನೋಡ್ರಿ. ಇಲ್ಲಿಲ್ಲ ಬೇಡ ಬೇಡ, ಯಾರ್ಯಾರನ್ನಾರ ಕರೆದು ಮತ್ತೆ ನಡಕ ಕಡ್ಡಿ ಅಲ್ಲಾಡ್ಸೋರು ಭಾಳ ಜನ ಇರ್ತಾರ, ಮದುವೆ ಮಾಡಕ್ಕೂ ಕೊಡೋಂಗಿಲ್ಲ. ನಾಳೆ ಅವ್ರು ಬರ್ತಾರ, ನಮ್ಮ ಮನೆ ಮಂದಿ ಅವ್ರ ಮನೆ ಮಂದಿ ಅಷ್ಟೇ. ದೇವಸ್ಥಾನಕ್ಕೆ ಹೋಗಿ ಮದುವೆ ಮಾಡ್ಕೊಂಡ್ ಬಂದ್ರಾತು. ಹ್ಞೂ ಅಷ್ಟೇ ಮಾಡಕ್ಕ, ದೇವಸ್ಥಾನಕ್ಕೆ ಹೋಗಿ ತಾಳಿ ಕಟ್ಟಿಸ್ಕೊಂಬರ್ರಿ, ಆಮೇಲೆ ಬೇಕಂದ್ರೆ ರಿಜಿಸ್ಟರ್ ಮಾಡ್ಕೊಳಕ್ ಬರ್ತೈತಿ. ಹ್ಞೂ ಅದಾದ್ಮೇಲೆ ಅಲ್ಲಿ ಹೋಗ್ತೇವಲ್ಲ, ಅಲ್ಲೇ ಅವ್ರ ರಿಸೆಪ್ಷನ್ ಇಟ್ಕೊಂತಾರಂತ. ಅಂದ್ರೆ ಅವ್ರ ಮನೆಗೆ ಎಲ್ಲರಿಗೂ ಗೊತ್ತು ಮಾಡ್ಕೊಡ್ಬೇಕಲ್ಲ ಅದಕ್ಕೆ. ಹ್ಞೂ ಆಯ್ತು, ಹಂಗ ಮಾಡಿ ಮಕ್ಕಳು ನಂಗೆ ನಿದ್ದೆ ಬರಾತೈತಿ. ಏನು ಮುಂಜಾನೆ ಆತವ ಈ ಹುಡುಗಿಯರು ಇನ್ನೂ ಎದ್ದಿಲ್ಲ ನೋಡು. ಲಲಿತಾ, ಏ ಸುಮಾ, ಎಷ್ಟು ಕೂಗಿದ್ರು ಓನ ಅನ್ವಲ್ರು. ಏನು ಬಾಗ್ಲಾನು ಹಾಕೊಂಡಿಲ್ಲ, ಹಂಗ ಮಕ್ಕೊಂಡವು. ಏ ಲಲಿತಾ, ಏನು ಬೇಯವ್ವ, ಎದಳಲ್ಲೇ ಕಣ್ಣರ ಬಿಡಿಲೆ. ಬಂದ್ಬಿಟ್ಟಲ್ಲ. ಹೌದು, ಚಿಲ್ಕ ಇರ್ತದಾರ ನಿಂಗ. ಯವ್ವ, ಚಿಲ್ಕ ಹಾಕಿದಿಲ್ಲ, ಹಂಗ ಮಕ್ಕೊಂಡಿರಿ. ಯವ್ವ, ರಾತ್ರಿ ಮಕ್ಕಳಲ್ಲೇ ಲೇಟ್ ಆತ, ಹಂಗ ಮಕ್ಕೊಂಡ್ಬಿಟ್ವಿ. ಹಾಂ ಎದಳ, ಮತ್ತೇನವ್ರು ಬರ್ತಾರಂತ ಏನಂತ? ನಿಮ್ಮಪ್ಪ ಮತ್ತೆ ಪ್ಯಾಟಿಗದು ಹೋಗ್ಬೇಕಲ್ಲ ಏನಾರ ಐಟಮ್ ತರಕ? ಹ್ಞೂ ಯವ್ವ, ಅವ್ರು ಇವತ್ತ ಬರ್ತಾರಂತ ಹನ್ನೆರಡು ಗಂಟೆ ಸುಮಾರು. ಮತ್ತೇನು ನೋಡು, ಏನಂತ ತರಿಸ್ತಿ? ನಾ ಮುಖಾದು ತೊಳ್ಕೊಂಬರ್ತೀನಿ ತಗೋ, ಏನು ಮಾಡ್ತೀರಿ? ಹಾಂ, ನಿಮ್ಮ ಮುಖಾದು ತೊಳ್ಕೊಂಬ, ಅಕ್ಕಿನ ಬೇಕಿನ ಎಬಸ್ತೀನಿ, ಆಮೇಲೆ ತಯಾರಾಕಳ ಬಾ. ಹಂಗಾರ ದೊಡ್ಡ ದೊಡ್ಡ ನಡಿಬೇವ, ಅಕ್ಕಿನೂ ಎಬಸ್. ಅಕ್ಕ, ಏ ಅಕ್ಕ.
ಏನ ಲಲಿತಾ, ಎದ್ದಾಳ ಟೈಮ್ ಆಗೈತಿ. ಯವ್ವ ನನಗಿನ್ನೂ ನಿದ್ದೆ ಬರಾತೈತಿ, ನಾ ಇನ್ನೂ ಸ್ವಲ್ಪ ಹೊತ್ತು ಮಕ್ಕೋತೇನೆ ಹೋಗ್ನಿ. ಅಲ್ಲಕ್ಕ ಇವತ್ತು ನಿಂಗೆ ನೋಡಾಕ್ ಬರ್ತಾರ, ನೀ ಮತ್ತೆ ಜಲ್ದಿ ಎದ್ದು ರೆಡಿ ಆಗ್ಬೇಕ ಬೇಡ? ಎಷ್ಟಾಗೈತಿ ಟೈಮ್? ಎಂಟಾಗೈತಿ. ಈಗ ಎಂಟಾಗೈತನ? ಹೋಗ್ಲಿ ಬಿಡು. ಅಷ್ಟಕ್ಕೂ ಏನೀಗ ಜಳಕ ಮಾಡ್ದೈತಿ, ರೆಡಿ ಆಗೋದೈತಿ. ನಂದರ ಏನೈತಿ ಕೆಲಸ? ನೀನು ಅವ್ವ ಒಳಗಿದ್ ನೋಡ್ಕೊಂತೀರಿ, ಹೋಗು. ನೀನ ಏನೈತಿ ನಾಷ್ಟ ಅದು ಮಾಡು, ಎಲ್ಲ ರೆಡಿ ಮಾಡಿಡ್ರಿ. ಅಪ್ಪನ ಹತ್ರ ತರಿಸ್ಕೊ. ನನಗೆ ಕಣ್ಣು ಬಿಟ್ರೆ ನನಗೆ ಮತ್ತೆ ನಿದ್ದೆ ಹೋಗೈತವ. ಏನೇನೈತಿ ನೋಡಿ ಚಂದಾಗಿ ಅಡ್ಗೆ ಮಾಡು. ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡ್ತಾರೆ ನೋಡಿ ಕೇಳಿ ನೋಡು, ಮಾಡಿಸು. ನೀನ ಮಾಡ್ಬಿಡು, ಚಲೋ ಆಕೈತಿ. ನಾ ಇನ್ನೊಂದಿಟ್ಟು ಹೊತ್ತು ಬಿಟ್ಟು ಎದ್ದೇಳ್ತೇನವ, ಮತ್ತೆ ಆಮೇಲೆ ನಂಗೆ ಮಕ್ಕೊಳಕದು ಆಗೋಂಗಿಲ್ಲ. ಆತ್ ತಗೋ. ಅಯ್ಯೋ ಹತ್ತು ಗಂಟೆ ಆಗೈತಿ. ಎದ್ದು ಜಳಕ ಮಾಡಿ ರೆಡಿ ಆದ್ರಾತ್. ಅಕ್ಕ ಎದ್ದಿಯಾ? ಹ್ಞೂ ಎದ್ದೇನು. ಅದ ಎದ್ದಿಯೇ ಇಲ್ಲ ಅಂತ ನೋಡಕ್ ಬಂದೆ. ಬಾ ರೆಡಿ ಬಾ. ಸೀರೆ ಯಾವ್ದು ಉಟ್ಕೋತಿ? ಯಾವ ಸೀರೆ ಪಾರಿ ಯಾವ್ದು ಇಲ್ಲ, ನಾ ಇದೇ ಡ್ರೆಸ್ ಮೇಲೆ ಇರಕಿ. ಏನೇ ಇದೇ ಡ್ರೆಸ್ ಅಂದ್ರ ಜೀನ್ಸ್ ಹಾಕೊಂಡಿರ್ತೇನೆ ಅಂತ. ಅಯ್ಯೋ ಅಕ್ಕ, ಇವತ್ತ ನೀವು ನೋಡಕ್ ಬರ್ತಾರ, ನೀ ಇಂಥ ಡ್ರೆಸ್ ಮೇಲೆ ಇದ್ರೆ ಅವ್ರು ಒಪ್ಕೋಬೇಕಲ್ಲ. ಇಲ್ವಾ ನಂಗೆ ಸೀರೆ ಪಾರಿ ಉಡಕ್ಕಾಗಿಲ್ಲ, ನಾ ಹಿಂಗ ಇರಕಿ, ನಾ ಹಿಂಗ ಬರ್ತೇನೆ ತಗೋ, ಏನಾಗಂಗಿಲ್ಲ. ಅಲ್ಲಕ್ಕ ಸಂಪ್ರದಾಯ ಅದನ್ನ ಮೀರ್ಬಾರ್ದು. ಏನಾಗಂಗಿಲ್ಲ, ನಾವ್ ಹೆಂಗಿರ್ತೇವಿ, ನಾವ್ ಹೆಂಗ್ ಬದಲಾಯಿಸ್ತೇವಿ ಅದ ಸಂಪ್ರದಾಯ. ನಾವೇನ್ ಮಾಡ್ತೇವಿ ಅದ ಸಂಪ್ರದಾಯ ನೋಡು. ಹೋಗಿ ಏನಾಗಂಗಿಲ್ಲ. ಅಲ್ಲ ಅವ್ವ ಸೀರೆ ಉಡ್ಸಕ್ಕೀಗ ಅಂತ ಅಂದ್ಲ, ಎಲ್ಲ ಆಗೈತಿಗ ನಾಷ್ಟಕ್ಕ ಅವಲಕ್ಕಿ ಚಾ ಮಾಡ್ತಾರಂತ. ಏನ ಅವಲಕ್ಕಿ ಚಾನ? ಅವಲಕ್ಕಿ ಅಂದ್ರೆ ತುಪ್ಪದ ಅವಲಕ್ಕಿ ಮಾಡೈತಿ. ಮತ್ತ ಮೈಸೂರು ಪಾಕ್ ತಂದಾನ ಅಪ್ಪ. ಅವು ಎಂತಾವ ಮೈಸೂರು ಪಾಕ್? ಅವು ಗಟ್ಟಿ ಕಲ್ಲಿರ್ತಾವಲ್ಲ ಅಂತವ್ ತಂದಾರನ? ಇಲ್ಲ, ತುಪ್ಪದ ಮೈಸೂರು ಪಾಕ್ ಇನ್ನೂ ಅಂಗಡಿ ಓಪನ್ ಆಗಿಲ್ಲ ಅಂತದ, ಹನ್ನೊಂದಕ್ಕೆ ತೆಗಿತಾರಂತ, ಹೋಗಿ ತಗೊಂಬರ್ತಾನ. ಹ್ಮ್ ಆತ್ ತಗೋ. ಮತ್ತ ಅವ್ವ ನಿನಗ ಸೀರೆ ಉಟ್ಕೊ ಅಂತ ನೋಡು. ಇಲ್ವಾ ನಾ ಹಿಂಗ ಇರ್ತೇನೆ, ಬೇಕಂದ್ರೆ ಒಪ್ಕೊಳ್ಳಿ, ಬೇಡಂದ್ರೆ ಬಿಡ್ಲಿ. ಸರಿ ತಗೋ, ನಿನಗೆ ಹೆಂಗ ಅನಿಸುತ್ತೆ ಹಂಗ ಮಾಡು ಬಾ. ಇವ್ರು ಹೇಳ್ದಂಗೆ ಕೇಳ್ಕೊಂತ ಹೋಗ್ಬಿಟ್ರೆ ಮುಗೀತು ನಮ್ಗೆ ಅಷ್ಟೇ. ಅದ್ರಾಗ ಬೇರೆ ಅವ್ರವ್ ಬರಾಕತ್ತಾಳ ಅಂತ ಹೇಳ್ತಾರ. ಮತ್ತು ನಾವು ಅವ್ರು ಹೇಳ್ದಂಗೆ ಕೇಳ್ಕೊಂತ ಇದ್ರೆ ನಾಳೆ ಅವ್ರ ಕೈಗ ಸಿಗ್ತೇವೆ. ಈಗಿಂದ ನಾನು ಸ್ಟ್ರಿಕ್ಟ್ ಆಗಿರ್ಬೇಕು ಇಬ್ರಿಗೂ. ಅಯ್ಯೋ ಫೋನ್ ಬರಾತೈತಲ್ಲ. ಹಲೋ
ಹಲೋ ಸುಮಾ, ನಾವೀಗ ಆಲ್ರೆಡಿ ನಿಮ್ಮ ಊರಿಗೆ ಎಂಟ್ರಿ ಹೊಡೆದೇವಿ.
ಓ ಹೌದಾ, ಸರಿ ಈಗ ಎಲ್ಲದಿರಿ?
ಲೊಕೇಶನ್ ಒಳಗೆ ಇನ್ನೊಂದು ಫೈವ್ ಮಿನಿಟ್ಸ್ ತೋರಿಸ್ತಾ ಇದ್ವಿ.
ಓ ಅಂದ್ರೆ ಹತ್ರನ ಅದಿರಿ. ಸರಿ ಬರ್ರಿ, ಎಲ್ಲ ಅರೇಂಜ್ಮೆಂಟ್ ಆಗೈತಿ. ಅಪ್ಪ ಇಷ್ಟತನ ಮಾಡಿ ಮಾಡಿ ಸಾಕಾಯ್ತು ಗೊತ್ತಾ.
ಹೌದಾ, ಏನು ಮಾಡಿರಿ?
ಅದು ನಮ್ಮಮ್ಮ ಇದಾರಲ್ಲ ಇವತ್ತು ತುಪ್ಪದ ಅವಲಕ್ಕಿ ಮಾಡು ಅಂದ್ರು ನನಗೆ. ನಾನು ತುಪ್ಪದ ಅವಲಕ್ಕಿ ಮಾಡೀನಿ, ಎಷ್ಟು ಚೆನ್ನಾಗಿ ಮಾಡ್ತೇನೆ ಗೊತ್ತೈತಾ ನಾನು?
ಓ ಸೂಪರ್, ನೀನು ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀಯಾ?
ಹ್ಞೂ ಕುಕ್ಕಿಂಗಲ್ಲಿ ಎತ್ತಿದ ಕೈ ನಂದು ಗೊತ್ತಾ. ಆಮೇಲೆ ಮೈಸೂರು ಪಾಕ್ ಮಾಡೀನಿ, ಅದು ತುಪ್ಪದಲ್ಲೇ.
ಓ ಸೂಪರ್. ಇನ್ನೊಂದೇನು ಗೊತ್ತಾ, ನನಗೆ ತುಪ್ಪದ ಮೈಸೂರು ಪಾಕು, ತುಪ್ಪದ ಅವಲಕ್ಕಿ ಇದೆಲ್ಲ ಅಂದ್ರೆ ಭಾಳ ಇಷ್ಟ. ನಿಮ್ಮ ಮನ್ಯಾಗೆ ನಿನಗೆ ಗೊತ್ತಾಗ್ಬಿಟ್ಟೈತನ ನನಗಿದೆಲ್ಲ ಇಷ್ಟ ಅಂತೇಳಿ ಆಲ್ರೆಡಿನ ತಿಳ್ಕೊಂಡು ಮಾಡಿಬಿಟ್ಟಿದ್ಯಾ. ನನ್ನ ಫೇವ್ರೇಟ್ ಐಟಮ್ ಮಾಡಿರೋದು. ವಾವ್, ಖುಷಿ ಆಗ್ತೈತೆ ನನಗೆ.
ಸರಿ ಬರ್ರಿ. ಅವ್ವ ಅವ್ವ ಏನ ಅವ್ರು ಬಂದ್ರ? ಹೌದಾ, ಮತ್ತೆ ನೀನು ತಯಾರಾಗೇ ಇಲ್ಲ? ಏನು ತಯಾರಾಗೋದು ನಾ ಹಿಂಗ? ಅಯ್ಯಯ್ಯ ಇದಂಗಿ ಮೇಲೆ ಇರ್ತೀಯ? ಹ್ಞೂ ಇವಕ್ಕೇನಾಗ್ಯಾವ ಚಲೋ ಅಲ್ಲ, ಹೊಸ ಡ್ರೆಸ್ ಇದ್ದ ಮೊನ್ನೆನು ತಗೊಂಡೇನಿ. ಅಲ್ಲ ಹುಡುಗಿ ನೋಡಕ್ ಬಂದಾಗ ಸೀರೆ ಅದು ಉಟ್ಕೊಂತಾರ, ನೀನು ಪ್ಯಾಂಟು ಅಂಗಿ ಮೇಲೆ ನಿಂತಿಯಲ್ಲ. ನಾನು ಹಿಂಗ ಇರ್ತೇನೆ ಅಂತ ಹೇಳೇನ್ ತಗೋ, ಏನಾಗಂಗಿಲ್ಲ. ನಾಷ್ಟಾದು ರೆಡಿ ಐತಿಲ್ಲ? ಹ್ಞೂ ಎಲ್ಲ ತಯಾರೈತಿ. ಮೈಸೂರು ಪಾಕು ನಿಮ್ಮಪ್ಪ ಹೊರಗಿನ ತಂದನ, ನಿಮ್ಮ ತಂಗಿ ತುಪ್ಪದ ಅವಲಕ್ಕಿ ಮಾಡ್ಯಾಳ. ಹ್ಞೂ ಆಮೇಲೆ ಇನ್ನೊಂದು, ಅವ್ರು ಬರ್ತಾರಲ್ಲ ಅವ್ರ ಮುಂದೆ ನಾನು ಅವಲಕ್ಕಿ ಮಾಡೇನಿ, ನಾನು ಮೈಸೂರು ಪಾಕ್ ಮಾಡೇನಿ ಅಂತ ಹೇಳಿ.
ಏನ ನೀ ಮೈಸೂರು ಪಾಕು ಅವಲಕ್ಕಿ ಮಾಡಿ ಅಂತ ಹೇಳ್ಬೇಕಾ? ಯವ್ವ, ನಿನಗೆ ಗೊತ್ತಾಗೋದಿಲ್ಲ, ಸ್ವಲ್ಪ ಸುಮ್ಮನಿರು. ಯಾಕ ನಿನ್ನ ಮಗಳನ್ನ ನೀನ ಕೀಳಾಗಿ ತೋರಿಸ್ತೇನ? ಆಮೇಲೆ ಅವ್ರೇನಾರ ಭಾಳ ಮಾತಾಡಕತ್ರ ಫಾರಿನ್ಗದು ಹೋಗಂಗಿಲ್ಲ ಅಂತ ಅಂದ್ರ ಅಪ್ಪನ ಹತ್ರ ಹೇಳಿ ರೊಕ್ಕ ಕೊಡಿಸ್ತೇನೆ ಅಂತ ಹೇಳ. ವಾ, ರೊಕ್ಕದ ಬಗ್ಗೆ ನಾ ಮಾತಾಡಂಗಿಲ್ಲ. ಅವ್ರು ಬಂದ್ ಕೂಡ್ಲೇನ ರೊಕ್ಕದ ಬಗ್ಗೆ ಕೇಳಿದ್ರೆ ಚಲೋ ಅನಿಸ್ತೇನ? ನಿಮ್ಮಪ್ಪ ಏನ್ ತಿಕ್ಕೋಬೇಕು? ಏನಾಗಂಗಿಲ್ಲ ತಗೋ. ಮೊದಲನೇ ಮದ್ವೆಗಂತೂ ಏನು ಕೊಟ್ಟಿಲ್ಲ, ಈಗಾರ ಒಂದಿಟ್ಟು ಏನಾರ ಕೊಟ್ಟದು ಹಿಡಿದು ಮಾಡ್ರಿ. ಎಲ್ಲಾನು ಹಂಗ ಕೈ ತೊಳ್ಕೊಳಕ್ ನೋಡ್ತಿರಲ್ಲ. ಆತ್ ತಗೊಳ್ವ, ಈಗ ಅವ್ರು ಬರ್ತಾರಲ್ಲ, ಬಂದು ಹೋಗ್ಲಿ, ಆಮೇಲೆ ಮಾತಾಡ್ತಾರಂತ ನಿಮ್ಮ ಅಪ್ಪನ ಹತ್ರ. ನಿನ್ನ ಹೇಳನಿ ಮತ್ತೆ ಅಂತ ಕಡೆ ಮಾತಾಡಕ್ ಬಂದಿದ್ದಿ ನೋಡು. ಮೊದ್ಲು ನಿಮ್ಮಪ್ಪ ನಾನು ನೋಡ್ತೇವ ಹುಡುಗ ಹೆಂಗದನ ಏನು ಎತ್ತ ಅಂತಂದ ಹೇಳಿ, ಆಮೇಲೆ ಮುಂದಿನ ವಿಚಾರ. ಅವರು ಹೆಂಗಾರ ಇರ್ಲಿ ಏನಾರ ಮಾಡ್ಲಿ, ಅವ್ ಹೆಂಗ ಇರ್ಲಿ ನನಗೆ ಇಷ್ಟ. ಬರವ ಶ್ರೀಮಂತರ ಇರ್ಲಿ ಬಡವರ ಇರ್ಲಿ, ತಲೆ ಮೇಲೆ ಕೂದ್ಲಿರ್ಲಿ ಇಲ್ದೇ ಇರ್ಲಿ, ನೋಡಕ್ ಚಂದ ಇರ್ಲಿ ಇಲ್ದೇ ಇರ್ಲಿ, ತೆಳ್ಳಗಿರ್ಲಿ ದಪ್ಪಗಿರ್ಲಿ ಡುಮ್ಗಿರ್ಲಿ, ಹೆಂಗಿದ್ರು ನಂಗೆ ಇಷ್ಟ ನೋಡು. ಏನ ನೀವು ನೋಡಿ ಇಲ್ಲ ಮತ್ತ? ನೋಡೇನ್ವಾ? ಮತ್ತೆ ನೋಡಿದ್ರೆ ಹಿಂಗ್ಯಾಕ್ ಮಾತಾಡತ್ತಿದಿ? ಅಂದ್ರ ನಾ ಫೋಟೋದಾಗ ನೋಡೇನಿ. ಫೋಟೋದಾಗ ನೋಡಿಯಾ? ಹ್ಮ್, ಅವರು ಫೋಟೋ ಕಳ್ಸಿದ್ರು, ನಾನು ನನ್ನ ಫೋಟೋ ಕಳ್ಸಿದ್ದೆ. ಆಮೇಲೆ ಒಂದ್ಸಲ ವಿಡಿಯೋ ಕಾಲ್ ಅದು ಮಾಡ್ಯಾರ, ಎದ್ರ ಬದ್ರ ಬೆಟ್ಟಿ ಇಲ್ಲ. ಅಂದ್ರ ಇವತ್ತೇ ಎದ್ರಿಗೆ ನೋಡೋದೇನ? ಹ್ಮ್, ಏನಾತ ವಾಟ್ಸಪ್ ಕಾಲ್ನಾಗ ನಾನು ನೋಡೇನ ಅವ್ರನ್ನ, ಹಂಗಾಗಿ ಎದ್ರಿಗೇನು ಭೇಟಿ ಆಗೋ ಅವಶ್ಯಕತೆ ಇಲ್ಲ. ನಮ್ದು ಒಂಥರ ಕ್ಯೂರಿಯಾಸಿಟಿ ಅಲ್ಲ, ಎದ್ರಿಗೆ ನೋಡಕ್ ಹೆಂಗಿರ್ತಾರ ಏನ ಅಂತೇಳಿ, ಅದ್ರ ಸಲುವಾಗಿನಪ್ಪ. ಅದ್ರಾಗ ಬೇರೆ ಅವ್ರ ನಿಂಗೆ ಮೀಟಾಗಿ ಭಾಳ ವರ್ಷ ಏನು ಆಗಿಲ್ಲ. ನಾನು ವರ್ಷ ಅಂತ ನೋಡು, ಭಾಳ ದಿವಸನೂ ಆಗಿಲ್ಲ. ಈಗ ಒಂದು ಹದಿನೈದು ಇಪ್ಪತ್ತು ದಿವಸ ಆತಷ್ಟ. ಏನು ಈಗ ಹದಿನೈದು ಇಪ್ಪತ್ತು ದಿವಸ ಆತ? ಸುದ್ದ ತಗೋ. ಅಷ್ಟಾಗ ಅವ್ರು ಯಾರು ಏನು ಎತ್ತ ಅಂತ ಗೊತ್ತಾಗ್ಬಿಡ್ತೇನೆ ನಿನಗೆ. ಯಾಕೆವ ಈಗ ಯಾರ ಬ್ರೋಕರ್ ಹಿಡಿದು ಮಾಡ್ಸಿದ್ರ ಅವ್ರು ಕರ್ಕೊಂಬಂದು ಫೋಟೋ ತೋರಿಸಿದ್ರ, ಮತ್ತೆ ಇಂಥ ಮನೆಯವ್ರಿ ಹಿಂಗ ಹಿಂಗ ಅಂತ ಹೇಳ್ತಿದ್ರು, ನೀವು ಕರೆಕ್ಟ್ ಹೇಳ್ತಿದ್ರಿ, ಬರ್ತಿದ್ರು, ಹುಡುಗಿ ನೋಡ್ಕೊಂತಿದ್ರು, ಹೋಗಿದ್ರು. ಅವ್ರು ಯಾರು ಏನು ಎತ್ತ ಅಂತ ಹೇಳಿ ವಿಚಾರ ಮಾಡ್ತಿದ್ರನ, ಹಂಗ ಮದುವೆ ಮಾಡ್ಕೊಟ್ಟು ಬಿಡ್ತಿದ್ರಿ. ಈಗ ಹಂಗ ತಿಳ್ಕೊರಿ. ಇನ್ನು ನಾ ಹದಿನೈದು ಇಪ್ಪತ್ತು ದಿವಸದಿಂದ ಅವ್ರನ್ನ ನೋಡೇನಿ, ಅವ್ರ ಬಗ್ಗೆ ವಿಚಾರ ಮಾಡೇನಿ, ಎಲ್ಲ ಗೊತ್ತೈತೆ ನನಗೆ. ಆತ್ ಬಿಡುವ, ನಿನಗೆ ಗೊತ್ತೈತೆ ಅಂದ್ರೆ ನಾವೇನ್ ಮಾಡೋದೈತಿ? ಮತ್ ನೋಡ, ನಾಳೆ ಏನಾರ ಹೆಚ್ಚು ಕಡಿಮೆ ಆದ್ರೂ ನಿನಗ ಅಲ್ ಬೇವ. ಏನಾರ ಇದ್ರ ಚಲೋ ಮಾತಾಡ್ಬೇಕು, ಯಾಕೆ ಹಿಂಗ ಅಪಶಕನ ನುಡಿತಿದಿ? ನಾನೇನ್ ಮಾತಾಡಕತ್ತಿಲ್ಲವಾ, ಒಂದೇದೆಲ್ಲ ನೋಡಿ ಮಾಡಿದ್ದ ನೀ ಹಿಂಗ್ ಮಾಡ್ಕೊಂಡಿ. ಮತ್ತಿದ್ರಾಗ ನಾ ಜವಾಬ್ದಾರಿ ತಗೊಳಂಗಿಲ್ಲ, ನಿಂದ ನೋಡಿ ಎಲ್ಲ ಮಾಡ್ಕೊಳ್ಳೋದು ನೀನ. ಆತ್ ತಗೋ, ಏನಾದ್ರೂ ನಂದ ನಾನು ನೋಡ್ಕೊಂತಾನಂತ. ನೀವು ಅಷ್ಟ ಎದ್ರಿಗೆ ನಿಂತ ಮದುವೆ ಮಾಡೇವಿ ಅನ್ನೋರ್ ಥರ ಇರ್ರಿ ಸಾಕು. ಅವ್ರೇನ್ ಕೇಳ್ತಾರ ಅದನ್ನ ಕೊಡ್ರಿ. ಈಗ ನೋಡು, ನಾ ಇಷ್ಟು ಹೇಳೇನಿ, ಅವಲಕ್ಕಿ ಮೈಸೂರು ಪಾಕ್ ನಾನ ಮಾಡಿದ್ದು ಹೇಳಂದ್ರೆ ಇಷ್ಟೆಲ್ಲ ಮಾತಾಡ್ದಿ ನೀನು. ಬಂದ್ರೇನ ಗಾಡಿ ಸೌಂಡ್ ಹಾಕತ್ತೆ ತಗೋ. ಹ್ಮ್, ಅಲ್ಲೇ ಹೊರಗ ಬಕೆಟ್ನಾಗ ನೀರು ತುಂಬಿಸಿಟ್ಟ ನೋಡು, ಕಾಲ್ ತೊಳ್ಕೊಂಬ ಅಂತಂದೇಳಿ. ನಿಮ್ಮಪ್ಪ ಎಲ್ಲಿ ಹೋಗ್ಯಾನ? ನನಗೇನ್ ಗೊತ್ತು, ನಿನ್ಗೆ ಗೊತ್ತಿರ್ಬೇಕಲ್ಲ. ಅಲ್ಲೇ ಎಲ್ಲಾರು ಹೊರಗೆ ನಿಂತಿರ್ಬೇಕು ತಗೋ, ಕರ್ಕೊಂಡ್ ಬರ್ತಿದ್ದಾನ ಒಳಗ. ನಡಿ, ನೀ ಹಿಂಗ್ ಒಳ ಹೊರಗೆ ನಿಲ್ಬೇಡ, ಬಂದಾಗ ನಾವು ಕರಿತೇವಂತ. ಅಡಿಗೆ ಮನೆಗೆ ಹೋಗಿ ಹೇಳ್ತೇವಂತ, ಅವಾಗ ಚಾ ಅವಲಕ್ಕಿ ತರುವಂತಿ. ಹ್ಮ್, ಆಕಿ ಲಲಿತಾ ಎಲ್ಲ ಪ್ಲೇಟ್ನಾಗ ಅದು ಹಾಕಿಟ್ಟಾಳಿಲ್ಲ, ಏನ್ ಮಾಡೈತೆ ಅನ್ನೋದು ಅವಲಕ್ಕಿ ಅದು ಮಾಡಿಡ್ತ ಖಾರ ಅದು ತಂದಿದ್ದ ನಿಮ್ಮಪ್ಪ. ಹೋಗೊಂದಿಟ್ ನೀನ ಪ್ಲೇಟ್ನಾಗ ಅದು ಹಾಕಿ ಚಾ ಸಸ್ಕೊಂಡು ತಗೊಂಬ ನಡಿ. ಅಯ್ಯ, ಅಷ್ಟು ಮಾಡಕ್ಕಾಗಂಗಿಲ್ಲ, ಅದನ್ನು ನನ್ನ ಮಾಡ್ಬೇಕು. ಯವ್ವ, ನಿನ್ ಜೊತೆಗೆ ಬಾಯಿಗೆ ಬಾಯಿ ಕೊಡಕ್ ನನ್ನ ಹತ್ರ ಆಗಂಗಿಲ್ಲ. ಹೋಗಲ್ಲ, ಒಳಗೆ ಏನಾರ ಇದ್ರ ಮಾಡು, ಆಕೆಲ್ಲ ಹಾಕಿಟ್ಟಿರ್ಬೇಕು ಅನ್ಕೊಂತೇನಿ. ಹಂಗೇನಾರ ಹಾಕಿಟ್ಟಿದ್ರೆ ಹೇಳ್ದಾಗ ತಗೊಂಬ ನಡಿ ನೀನ್ ಒಳಗ, ಇಲ್ಲ ನಿಲ್ಲಾಕದು ಹೋಗ್ಬೇಡ. ಏನೇನ ಏನ್ ಮಾತಾಡ್ತೀಯನವ ನೀನೊಬ್ಬಕ್ಕೆ ರೀ?
ಏನಾತು?
ಅದು ಅವರು ಹೊರಗೆ ಬಂದಂಗೆ ಕಾಣಿಸ್ತಾರ್ರಿ, ಅಂದ್ರ ಬಂದಿರ್ಬೇಕು ಹೊರಗ, ಒಂದಿಟ್ಟು ಒಳಗೆ ಕರ್ಕೊಂಬರ್ತೀರಾ?
ಹ್ಮ್ ಆತ್ ತಗೋ. ನಿನ್ ಸಲುವಾಗಿ ಇನ್ನೂ ಏನೇನು ಮಾಡ್ಬೇಕೇನ ಎಲ್ಲ ನಿನ್ ಸಲ ಮಾಡಾಕತ್ತೀನಿ ನೋಡು, ನನಗೇನು ಮನಸ್ಸಿಲ್ವಾ.
ಅಲ್ರಿ, ಹಂಗಂದ್ರೆ ಹೆಂಗೆ ಹೇಳ್ರಿ ನೋಡೋಣ. ಈಗ ನೀವ ಅಂತೀರಿ ಭಾಳ ದಿವ್ಸ ಇಲ್ಲಿ ಮನ್ಯಾಗಿದ್ರ ತ್ರಾಸ ಅಂತಂದು ಹೇಳಿ, ಮತ್ತೇನ ನೋಡಾಳ ಹುಡುಗನ, ನಾವು ನಮಗೆ ಎಲ್ಲಿ ಬೇಕಲ್ಲಿ ಕೊಟ್ಟು ಮತ್ತೋಕಿಗೆ ಹೊಂದಾಣಿಕೆ ಆಗಿಲ್ಲ ಅಂದ್ರೆ ಸರಿಯಲ್ಲ, ಆಕೆಗೆ ಎಲ್ಲಿ ಬೇಕಲ್ಲಿ ನೋಡ್ಕೊಂಡಾಳ, ಸುಮ್ಮನೆ ಮದುವೆ ಮಾಡಿ ಕಳಿಸ್ರಿ.
ನಾನು ನಿನ್ನೆ ನೀ ಹೇಳ್ದಾಗ ಮದುವೆ ಮಾಡಿ ಕಳಿಸ್ಬೇಕಂತಾನೆ ವಿಚಾರ ಮಾಡಿದ್ದೆ. ಆಮೇಲೆ ಆಕಿ ರೊಕ್ಕದ ಮಾತು ಅದು ಇದು ಮಾತಾಡಕತ್ತಾಳಲ್ಲ, ನನಗೆ ಯಾಕೋ ಒಂದಿಟ್ಟು ಮನಸ್ಸಿನಾಗ ಕಸಿ ಬಿಸಿ ಆಗಾಕತ್ತೈತಿ.
ಅಂದ್ರ ರೊಕ್ಕದ ವಿಷಯ?
ಹ್ಮ್ ನನಗೆಲ್ಲ ಕೇಳಿಸೈತಿ. ಅಷ್ಟ ಅಲ್ಲ, ಲಲಿತಾ ಅದಾಳಲ್ಲ, ಎಲ್ಲ ನನಗೆ ಹೇಳಾಳ. ಈ ಸದ್ಯಕ್ಕೆ ಅವ್ರು ಬಂದು ಹೋಗ್ಲಿ, ನೋಡೋಣ.
ಹಂಗೂ ಹಿಂಗೂ ನಿಮ್ಗೆ ವಿಷಯ ಗೊತ್ತಾಗೈತಿ. ಏನಾರ ಆಗಲಿ, ಹೆಂಗಿದ್ರು ಈಗ ನಾಳೆ ಆಸ್ತಿ ಭಾಗ ಆದ್ರೆ ಆಕಿಗೊಂದು ಪಾಲು ಈಕಿಗೊಂದು ಪಾಲು ಹೋಗ್ಬೇಕಾ. ಈಗ ಮತ್ತು ಅದು ಆ ಕಡೆ ಗುಡಿ ಬಾಜು ಹೊಲ ಐತಲ್ಲ, ಅದನ್ನ ಮಾರ್ರಿ, ಒಂದು ಹತ್ತು ಲಕ್ಷ ರೂಪಾಯಿ ಬರ್ತೈತಿ. ಅದ್ರಾಗ ನಾಲ್ಕು ಲಕ್ಷ ರೂಪಾಯಿ ಕೊಡ್ರಿ ಮದ್ವಿಗೆ. ಮತ್ತು ಏನಾರ ಒಂದಿಟ್ಟು ಸರಾಗಿರ ಹಾಕ್ಬೇಕಲ್ಲ, ಬಂಗಾರದ ನೆಕ್ಲೆಸ್ ಅದು. ಯಾರನ್ನೂ ಮದ್ವೆ ಕರೆಯಂಗೂ ಇಲ್ಲ, ಒಂದು ನೆಕ್ಲೆಸ್ ಅದು ಮಾಡಿಸ್ಕೊಡ್ರಿ. ಉಳಿದಿದ್ ರೊಕ್ಕ ಲಲಿತಾನ ಹೆಸರಿನಾಗ ಫಿಕ್ಸ್ ಇಟ್ಬಿಡ್ರಿ.
ಅಲ್ಲ, ಲಲಿತಾನ ಹೆಸರಿನಾಗ ಫಿಕ್ಸ್ ಇಡು ಅಂತಿ ಬ್ಯಾಂಕ್ನಾಗ. ಈಗ ಆಕೀಗ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟು ಒಡವಿ ವಸ್ತ್ರ ಅಂತ ಅಂದ್ರೆ ಭಾಳ ಅಂದ್ರೆ ಒಂದ್ ಎರಡು ಮೂರು ಲಕ್ಷ ಉಳಿತಿದ್ದಾವ್.
ಸಾಕು, ಅದನ್ನ ಇಡ್ರಿ ಬ್ಯಾಂಕ್ನಾಗ.
ಬೇಡ, ಆಕಿಗೂ ಒಂದಿಟ್ಟು ಏನಾರ ಬಂಗಾರದ ನೆಕ್ಲೆಸ್ ಕೊಡ್ಸಿದ್ರ ಕೊಡ್ಸ್ಬಿಡ್ತಾನೆ. ಆಕಿಗೆ ಏನ್ ಬೇಕು ನೋಡ್ತೇನೆ ತಗೋ. ಈಗೀಗ ಒಂದ್ ಐದಾರು ಲಕ್ಷ ಹೋಗಂಗ್ ಕಾಣ್ತೈತಿ.
ಐದಾರು ಲಕ್ಷ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟರು ಇನ್ನು ಆರು ಲಕ್ಷ ರೂಪಾಯಿ ಉಳಿತೈತಿ. ಅದ್ರಾಗ ಈಕಿಗೆ ಮೂರು ತೊಲಿ ಬಂಗಾರ, ಆಕಿಗೆ ಮೂರು ತೊಲಿ ಬಂಗಾರ ಕೊಡಿಸ್ರಿ ಸಾಕು, ನಡಿತೈತಿ.
ಹ್ಮ್, ಹಂಗ ಮಾಡ್ತೇನೆ ತಗೋ.
ಇದನ್ನೆಲ್ಲ ಆಮೇಲೆ ಮಾತಾಡೋಣಂತ, ನಡೀರಿ, ಅವ್ರನ್ನ ಕರ್ಕೊಂಬರ್ರಿ.
ಬರ್ರಿ ಬರ್ರಿ ಒಳಗ. ಈಗ ಬಂದ್ರಿ? ಹ್ಞೂ ರೀ, ಈಗ ಬಂದ್ವಿ ರೀ. ಆರಾಮದಿರಿ? ಹಾಂ, ಆರಾಮದೇವ್ರಿ. ಇವ್ರು ನಮ್ಮ ತಾಯಿಯವ್ರಿ. ಹೌದ್ರಿ, ನಮಸ್ಕಾರ ರೀ ಅಕ್ಕಾರ.
ನಮಸ್ಕಾರ ರೀ ಅಣ್ಣಾರ.
ಬರ್ರಿ ಬರ್ರಿ ಒಳಗ, ಎಲ್ಲಾರು ಕಾಯಕತ್ತಾರ ಬರ್ರಿ. ಇಲ್ಲೇ ನಿಂತೇನ್ ಮಾತಾಡೋದು, ಒಳಗ ಹೋಗೋಣ ನಡ್ರಿ. ಈಗಿನ ಇರಿ, ಅವ್ರು ಬಂದ್ರ ನಡಿ. ಒಂದಿಟ್ಟು ನಾಷ್ಟಾ ಚಾದು ತಗೊಂಬರ್ರಿ, ಆಕಿನ್ ಕರ್ಕೊಂಬ.
ಹ್ಞೂ.
ಅವ್ ಹುಡುಗರು ಏನೇನೋ ಉಡಾಳ್ ಹುಡುಗರು ಹೊರಗ ಆಡಾಕತ್ತಾರ.
ಅಯ್ಯಯ್ಯ, ಹಂಗಲ್ಲ, ಮನಿ ಬಾಗ್ಲ ತೆಗ್ದಿದ್ದಿತ್ತು ಅಂತ ಅಂದ್ರ ಹಿಂಗೆ ಮನ್ಯಾಗ ಯಾರ ನೆಂಟ್ರು ಬಂದಾರಂತ ಗೊತ್ತಾದ್ರ ಸಾಕು, ಮನಿ ಒಳಗೆ ಬರ್ತಾವ ಹುಡುಗರು.
ಯಾಕ? ಏನ್ ಮಾಡಕ್ ಆಗಂಗಿಲ್ಲ ತಗೋ. ಅವಕ್ಕೂ ಒಂದಿಟ್ಟು ಪ್ಲೇಟ್ನಾಗ ಅವಲಕ್ಕಿ ಮತ್ತೆ ನಾಷ್ಟಾ ಅದು ಹಾಕೊಡು. ಅವು ಮೈಸೂರು ಪಾಕ್ ಏನ್ ತಂದಿದ್ದದ ನೋಡು, ಜಾಸ್ತಿನ ತಂದೇನ್ ತಗೋ, ಹಾಕೊಡು, ತಿಂದು ಹೋಕೋ. ಏನ್ ಮಾಡೋದು, ನಮ್ಮ ಮನಿ ಮೊಮ್ಮಕ್ಳು ಅಂತ ತಿಳ್ಕೊಂಡು ಮಾಡ್ಬೇಕಷ್ಟೆ.
ಹಂಗಲ್ರಿ, ಅವಕ್ಕಲ್ಲ, ಭಾಳ ಉಡಾಳದಾವ ಅದಕ್ಕಂದಿದ್ದು. ಮತ್ತು ಮನ್ಯಾಗ ಹಿಂಗೆ ಬಂದಿರ್ತಾರ, ಅವ್ರ ಮುಂದೆ ಏನಾರ ಉಡಾಳ್ತನ ಮಾಡಿದ್ರ?
ಏನಾಗಂಗಿಲ್ಲ ತಗೋ, ಅವ ಹುಡುಗರು ನಮ್ಗೆ ಲಾಸ್ ಆಗೋದು. ನಡಿ ಕರ್ಕೊಂಬ.
ಈಗಿನ ಸುಮಾ.
ಹಾ, ನೀವು ಬರ್ರಿ, ಒಳಗೆ ಬರ್ರಿ. ಹ್ಞೂ ರೀ, ಹ್ಞೂ ರೀ, ಬಂದ್ವಿ ರೀ.